ಮೇಡಮ್, ಮತ್ತೆ ಇವರು
ಒಂದ್ ನಿಮಿಷ, let me
audio ತೆಗಿಬೇಡಿ, ಆಡಿಯೋ ತೆಗಿಬೇಡಿ.
ಪಾಪ ಅವರು ಒಬ್ರು ಡಿಫೆನ್ಸ್ ರಿಲೇಟೆಡ್ ಪರ್ಸನ್ ಮಾತಾಡ್ತಾ ಇದ್ದಾರೆ.
no, ಒಂದ್ ನಿಮಿಷ ತಡ್ರಿ ಸರ್. ಸರ್ ವೆಂಕಟೇಶ್ ಸರ್,
ಸುಳ್ಳು ಹೇಳ್ತಾ ಇದ್ದಾರೆ.
ಅವ್ರಿಗೆ ಏನ್ರಿ ಏನ್ ಸುಳ್ಳು ಹೇಳೋದು?
ಅವ್ರ ಡಿಫೆನ್ಸ್ ಆಗ್ಲಿ ಯಾವನಾಗ್ಲಿ ಸುಳ್ಳು ಯಾಕೆ ಹೇಳ್ಬೇಕ್ರಿ?
ಅವ್ರು ಸುಳ್ಳು ಹೇಳ್ತಾರೆ ಅನ್ನೋದ್ರೆ ಅವ್ರು ಹೆಂಗ್ರೆ ಅಲ್ರಿ?
ಅಲ್ಲ ಅಲ್ಲಿ ಅಲ್ಲ ಎಲೆಕ್ಷನ್ ಆಗಿದ ತಕ್ಷಣ ಈ ತರ ಆಯ್ತಂತೆ.
ಅವರು ಒಬ್ಬ ಅಲ್ರಿ ಡಿಫೆನ್ಸ್ ರಿಲೇಟೆಡ್ ಪರ್ಸನ್
ಒಂದ್ ನಿಮಿಷ ಇರಿ.
ಆರ್ಮಿ ನಡೀಬಾಬು ಅಂತ ಹೇಳಿದ್ರಲ್ಲ.
ಹೇಳೋ ಮಾತುಗಳನ್ನ ಆಲಿಸುವಂತ
ನೋಡಿ, this is not fair.
ಅಲ್ಲ ರೇ, ಆರ್ಮಿ ಅಲ್ಲ ರೇ,
ಯಾವ್ದಾರ ನಿಮ್ಗಿಲ್ಲ. ನಾಚಿಕೆ ಆಗ್ಬೇಕು ನಿಮ್ಗೆ,
ನಿಮ್ಮ
ಆರ್ಮಿ ಯಾರು ಕಂಟ್ರೋಲ್ ಮಾಡಿದಾರ ಅಲ್ಲಿ?
ನಾಚಿಕೆ ಆಗ್ಬೇಕಲ್ರಿ. ಮೊದ್ಲು ಕೇಳಿಸ್ಕೊಳ್ರಿ ಅವ್ರ ಮಾತು,
ಏನ್ರಿ ನಿಮ್ಮ ವಾಯ್ಸು, ನಿಮ್ದು
ಅಲ್ಲ ರೀ, ಆರ್ಮಿ ಅಲ್ಲಿ ಹಾಕಿಲ್ಲ,
ಆಮೇಲೆ
ಜಗಳ ಆಡಕ್ ಬಂದಿದ್ದೀರಾ?
ಪೊಲೀಸ್ ಕೊಟ್ಬಿಡಿ.
ರೇ ನಿಮ್ಮ ಅವಧಿ ಬಂದ್ಮೇಲೆ ಹೇಳಿ,
ವೆಂಕಟೇಶ್ ಅವ್ರೆ, ವೆಂಕಟೇಶ್
ಕರ್ಮ
ನೀವು ಇಂತಿಂತ ಕಡೆ ತಪ್ಪು ಮಾಡ್ಬೇಡ್ರಿ ಅಂತ
ಅವ್ರೆ, ನಿಮ್ ವಾಯ್ಸ್ ಏನ್ರಿ?
ಇಂಥವೆಲ್ಲ ಸುಳ್ಳು
ಆಮೇಲೆ ಹೇಳ್ರಿ.
ಒಂದ್
ಹೇಳ್ಸಿ ಹೇಳ್ಸಿ ಹೇಳ್ಸಿ
ಅಲ್ರಿ, ನೀವು ಆಮೇಲೆ ಹೇಳ್ರಿ
ನಿಮಿಷ ಇರ್ರಿ, ಒಂದ್
ದೇಶವನ್ನ ಹಾಳು ಮಾಡ್ತಾ
ಅವ್ರಿಗೆ,
ನಿಮಿಷ.
ಇದ್ರ ಅಷ್ಟೇ.
ಆಮೇಲೆ ಹೇಳಿ ಅವ್ರಿಗೆ.
ಸತ್ಯ ಹೇಳಿಸ್ರಿ, ಯಾರಾದ್ರೂ ಸತ್ಯ ಹೇಳಿಸ್ರಿ.
ಅವ್ರು ಮಾತಾಡುವಾಗ ಅಲ್ರಿ, ಅವ್ರು ಮಾತಾಡುವಾಗ ಇರೋ ವಸ್ತುಸ್ಥಿತಿಯನ್ನ ಅವ್ರು ಹೇಳ್ತಾ ಇದ್ದಾರೆ, ಅವ್ರ ಮಾತನ್ ಕೇಳ್ರಿ.
ಸುಳ್ಳು ರೀ ಅದ್ರಿ, ಅದು ಸುಳ್ಳು ರೀ ಅದು.
ಮತ್ತೆ ಆಯ್ತು, ನಿಮ್ಮ ಅವಧಿ ಬಂದಾಗ ಹೇಳಿ ರೇ,
ಅಲ್ಲಿ ಮಾಡಿ.
ಅವಧಿ ಅಲ್ಲ, ಸುಳ್ಳು ಹೇಳಿಸ್ತೀರಲ್ರಿ ನೀವು.
ನಿಮ್ಮ ಅವಧಿ ಬಂದಾಗ ಹೇಳ್ರಿ.
ನೋಡ್ರಲ್ಲಿ ನೋಡ್ರಿ,
ಮತ್ತೆ ಸುಮ್ಮನೆ ಇಲ್ದಿದ್ದೆಲ್ಲ
ಏನಾದ್ರೂ
ಡಿಫೆನ್ಸ್ ನೀವು
ಮಾತಾಡ್ಬೇಡಿ.
ಆಯುಧಗಳು ಕೊಡ್ಲಾ ಇಬ್ರಿಗೂ?
ಬೇಡ.
ಅಲ್ಲ ಕೊಡ್ಲಾ ಹೇಳಿ, ಮತ್ತೆ ಇನ್ ಹೆಂಗ್ ನಿಮ್ಮನ್ನ ಸುಮ್ನಾಗ್ಸೋದು?
ಮೈಕ್ ಆನ್ ಮಾಡಿಸ್ರಿ ಅಷ್ಟೇ, ಮೈಕ್ ಆನ್ ಮಾಡಿಸ್ರಿ.
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ರಾಜಕೀಯವಾಗಿ ಬೆತ್ತಲಾಗೋದು ಅಂದ್ರೆ ಇದೆ ನೀವಿಬ್ರು ಮಾಡ್ತಿರೋದು.
ಸತ್ಯ ಮಾತಾಡ್ಬೇಕು ನೋಡ್ರಿ.
ರಾಜಕೀಯವಾಗಿ ಬೆತ್ತಲಾಗೋದಂದ್ರೆ ಇದೆ.
ಸತ್ಯನೇ ಮಾತಾಡ್ತಾ ಇರೋದು.
ನೋಡ್ರಿ, ನೀವ್ ಯಾರು ಏನ್ ಬೇಕಾದ್ರೂ ಹೇಳ್ಬೋದು, ಸತ್ಯ ಮಾತಾಡಕ್ ಹೇಳಿ.
ಆಯ್ತು, ಈಗ
ಅದು ವಿರೋಧ ಪಕ್ಷ
ಹೌದೌದು, ಸತ್ಯನೇ
ಮಾತಾಡಕ್ ಬಿಡ್ತೀರಾ?
ಆಗ್ಲಿ, ಆಡಳಿತ
ಮಾತಾಡ್ತಿರೋದು. ನಿಮ್
ನೀವಿಬ್ರೇ ಇದ್ದೀರಾ ಡಿಸ್ಕಷನ್.
ಪಕ್ಷ ಆಗ್ಲಿ, ಎಕ್ಸ್ಪರ್ಟ್ ಆಗ್ಲಿ, ಇನ್ನೊಂದು ಪರ್ಸನ್ ಆಗ್ಲಿ, ಈವನ್ ಆಂಕರ್ ಆಗ್ಲಿ,
ಸಿದ್ದರಾಮಣ್ಣ ಮಾತಾಡೋ ಸತ್ಯ ರೇ, ನಾಚಿಕೆ ಆಗ್ಬೇಕು. ನಿಮ್ ಸಿದ್ದರಾಮಣ್ಣ ಮಾತಾಡೋ ಸತ್ಯ, ನಿಮ್
ಬೇರೆಯವ್ರಿಗೆ ಮಾತಾಡಕ್ ಬಿಡ್ರಿ,
ಸತ್ಯ ಮಾತಾಡಕ್ ಹೇಳಿ.
ತಿಮ್ಮಾಪುರ್ ಮಾತಾಡಿರೋ ಸತ್ಯ, ನಿಮ್ ತಿಮ್ಮಾಪುರ್ ಮಾತಾಡಿರೋ ಸತ್ಯ,
ಬೇರೆಯವ್ರಿಗೆ ಮಾತಾಡಕ್ ಬಿಡಿ, ನೀವಿಬ್ರೇ ಇಲ್ಲ.
ಮೋದಿ ಅವ್ರು
ನಿಮ್ ರಾಬರ್ಟ್
ವೆಂಕಟೇಶ್ ಅವ್ರೆ, ವೆಂಕಟೇಶ್
ಚುನಾವಣೆ ಮಾಡಕ್ ಹೇಳಿ,
ವಾದ್ರಾ ಮಾತಾಡಿರೋ ಸತ್ಯ.
ಸರ್ ಪ್ಲೀಸ್ ಸ್ಟಾಪ್.
ಮೋದಿ ಮಾತಾಡೋದು ಚುನಾವಣೆ ಮಾಡಕ್ ಹೇಳಿ.
ನಾಚಿಕೆ ಆಗ್ಬೇಕು
ಅಷ್ಟೇ
ಒಂದ್ ನಿಮಿಷ ಸುಮ್ನೆ
ನಿಮ್ಗೆಲ್ಲ.
ಮಾನ ಮರ್ಯಾದೆಯಾ ಮೋದಿಗೆ?
ಇರಿ, ಬೇರೆಯವ್ರು ಮಾತಾಡೋದ್ ಬೇಡವಾ?
ಅಲ್ಲ, ನಾವು ಸುಮ್ನೆ ಇದೀವ್ರಿ, ಅವ್ರಿಗೆ
ಅಲ್ಲ, ಪ್ರೈಮ್ ಮಿನಿಸ್ಟರ್ಗೆ ಅಷ್ಟೇ
ಆಯ್ತು,
ಸುಮ್ನೆ ಇರಕ್ ಹೇಳ್ರಿ.
ಮಾನ ಮರ್ಯಾದೆ ಇದೆಯೇನ್ರಿ?
ನೀವು ಸುಮ್ನಾಗಿ, ಅವ್ರು ಸುಮ್ನಾದ್ರೆ ನೀವೇ ಜಾಸ್ತಿ
ಯಾಲ್ರಿ ಯಾರು ಅವ್ರು
ಮೋದಿಗೆ ಅಲ್ಲ,
ಮಾತಾಡ್ತೀರ.
ಇನ್ಸ್ಟಿಗೇಟ್
ಒಂದ್
ಪ್ರೈಮ್ ಮಿನಿಸ್ಟರ್ಗೆ ಅಷ್ಟೇ
ಮಾಡ್ತಾ ಇರೋದು?
ನಿಮಿಷ ಇರಿ,
ಅಲ್ರಿ, ಅವ್ರು
ಮಾನ ಮರ್ಯಾದೆ ಇದೆಯಾ?
ಅವ್ರು
ಚುನಾವಣೆ ಮಾಡ್ತಾರೆ ಮಾಡ್ತಾವೆ.
ಮಾತಾಡೋವಾಗ
ಮಾತಾಡಕ್ ಬಿಡಿ
ಸರ್ವ
ಅಲ್ರಿ, ಅವ್ರ ಅವಧಿಯಲ್ಲಿ
ಬಿಡಿ.
ಪಕ್ಷ ಸಮಾಜ ಮಾಡ್ಲಿಲ್ಲ.
ಮಾತಾಡುವಾಗ ಇವ್ರು ಯಾರು ಇವ್ರು ಮಾತಾಡಕ್ಕೆ ಏನ್ರಿ?
ಏನ್ರಿ, ಒಂದ್ ನಿಮಿಷ ಸುಮ್ನೆ ಇರಿ.
ಮತ್ತೆ ನಾನು ಅಲ್ಲ, ನೀವು ಆ
ಇದೇ ಪ್ರಶ್ನೆ ಮಾಡಿ ಮೋದಿ ಕೇಳಿ.
ಇದೇ ನೀವು ಕಾಂಗ್ರೆಸ್ ಬಿಜೆಪಿ ಅವ್ರಿಗೂ ಅವಾಗಿಂದ ಹೇಳ್ತಾ ಇದ್ದೀನಿ.
ಮಾತನ್ನ ಅವ್ರಿಗೆ ಮೊದಲೇ ಹೇಳ್ಬೇಕಾಗಿತ್ತು. ನೀವ್ ಹೇಳಿಲ್ಲ, ನೀವೇನು ಹೇಳಿಲ್ಲ.
ಅಯ್ಯ ಏನ್ ಸರ್ ನೀವು, ಏನ್ ಅಯ್ಯೋ ದೇವ್ರೇ ಸರ್, ಸ್ವಲ್ಪ ಸುಮ್ಮನೆ ಇರಿ ಸರ್, ಸ್ವಲ್ಪ ಸುಮ್ಮನೆ ಇರಿ, ಸುಮ್ಮನೆ ಇರಿ.
ಅವ್ರು ಮಾತಾಡ್ತಾ ಇದ್ರೆ ಒಂದೇ ಸಮ ಅವ್ರು ಮಾತಾಡ್ತಾವ್ರ, ನೀವು ಸುಮ್ನೆ ಕೇಳಿಸ್ಕೊಂಡು ಸುಮ್ನೆ ಕೂತಿದ್ದೀರಾ.
ನಟರಾಜ್ ಗೌಡ್ರೆ ಒಂದು ನಿಮಿಷ ಸುಮ್ಮನೆ ಇರಿ.
ಸೈಲೆಂಟ್ ಆಗಿ
ಬರೀ ರಾಜಕೀಯ ಮಾತುಗಳು ಕೇಳಿ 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 ಸಾಕಾಗೋಗಿದೆ, ಗಂಟ್ಲು ಹರಿಯಂಗ್ ಕಿರ್ಸ್ತಾ ಇದ್ದೀರಾ ಇಬ್ರು. ನಾನು ಏನ್ರಿ, ನಾವು ನೀವಿಬ್ರು ಗಂಡಸರು ಈ ಧ್ವನಿಗೆ ನಾನು ಮ್ಯಾಚ್ ಮಾಡೋಕ್ಕಾಗುತ್ತಾ? ಏನು ಮಾಡ್ಬೇಕು ನಾವು?
5 ಜನ ಧ್ವನಿ
ಮತ್ತೆ ಇರೋ
ಒಂದು ನಿಮಿಷ ನೀವು
ಈಕ್ವಲ್, ನಿಮ್ದು ಈಕ್ವಲ್.
ವಿಷಯನ ಅಲ್ಲ madam,
ಸಾರಿ ಸ್ಟಾಪ್. Yes Shasha, sorry sir, ಬಿಡಿ ಅವ್ರು ಮಾತಾಡಕ್ಕೆ.
ಮತ್ತೆ ಅವ್ರಿಗೆ ಹೇಳಿ ಅದನ್ನ.
ನೀವು ಅದನ್ನ, ನಾನು ಅದನ್ನ ಅವ್ರಿಗೆ, ನೀವೇನ್ರಿ ಬಿಜೆಪಿ ಅವ್ರು ಅವ್ರಿಗೆ
ನೀವು ಧೈರ್ಯ ಮಾಡಿ ಮೋದಿ ಕೇಳಿ
ಈಗ ಅವ್ರು
ಹೇಳ್ತಾರೆ.
ಪ್ರಶ್ನೆ ಮಾಡಿ.
ಏ ಏನ್ರಿ ಮಾತಾಡಕ್ ಬಿಡಿ, ನೀವು ಅದನ್ನ ಎಷ್ಟು ಸರಿ ಹೇಳ್ತೀರಾ, ಎಷ್ಟ್ ಸರಿ ಹೇಳ್ತೀರಾ, ಎಷ್ಟ್ ಸರಿ ಹೇಳ್ತೀರಾ?
ಮಾತಾಡುವಾಗ ಯಾರು ಇಂಟರ್ಫಿಯರ್ ಆಗೋದ್ ಬೇಡ, ನನ್ನನ್ನು ಸೇರಿಸಿ. ಅದನ್ನೇ ಅಲ್ಲ ರೀ, ಮತ್ತೆ ಏನ್ರಿ ಅವ್ರು ಮತ್ತೆ ಪದೇ ಪದೇ ಮಾತಾಡ್ತಾವ್ರಲ್ಲ.
ಬಿಡಿ, ಸುಮ್ನಾಗಿ ಅವ್ರು ಮಾತಾಡಕ್ ಬಿಡಿ.
ಬಿಡಿ, ಮಾತಾಡಕ್ ಹೇಳಿ.
ಎಸ್ ಶಶಾಂಕ್ ಅವರೇ, ಈಗ ಭದ್ರತಾ ವೈಫಲ್ಯದ ಬಗ್ಗೆ ಸ್ವತಃ ಸರ್ಕಾರನೇ ಒಪ್ಕೊಂಡಿರುವಾಗ ನೀವು ಅದನ್ನೇನು ಡಿಫೆಂಡ್ ಮಾಡೋದು ಬೇಡ. ನಾವು let us move forward.
ಅಲ್ಲಿ ಡಿಫೆಂಡ್ ಅನ್ನೋದಕ್ಕಿಂತ ಅಲ್ಲಿನ ಪರಿಸ್ಥಿತಿ ಏನ ಅಲ್ಲ, ಹೌದು ಲೋಪ ಆಗಿದೆ, ಬಟ್ ಆ ಫ್ರೇಮ್ ವರ್ಕ್ ನೋಡ್ಬೇಕಲ್ವ ಮೇಡಮ್, ಹೆಂಗಿದೆ ಏನು ಅಂತ.
ಈಗ ಬೇಕಾಗಿರೋದು, ಈಗ ಸರ್ಕಾರನೇ ಒಪ್ಕೊಂಡಿದೆ, ಹೌದು ಒಂದ್ ಸ್ವಲ್ಪ ಭದ್ರತಾ ಲೋಪ ಆಗಿದೆ ಅಂತ, ಬಿಟ್ಟು ಬಿಡಿ, ಬಿಟ್ಟು ಬಿಡಿ, ಈಗ ಬಿಟ್ಟು ಬಿಡಿ, ಬೇಡ. ಆಯ್ತು, ನೀವು ಫ್ರೇಮ್ ವರ್ಕೇ ನೋಡೋಣ. ನೀವು ಹೇಳ್ತಾ ಇದ್ರಿ ರಾಜತಾಂತ್ರಿಕ ವ್ಯವಸ್ಥೆಯ ಬಗ್ಗೆ ಮಾತಾಡ್ತಾ ಇದ್ವಿ. ಈಗ ಚೈನಾ ಆಯಿತು, ಈಗ ಇವರು ಯಾರು ಪಾಕಿಸ್ತಾನದ ಪ್ರತಿನಿಧಿ ಹೇಳ್ತಾರೆ ಇದು ಒಂದು ಇನ್ವೆಸ್ಟಿಗೇಷನ್ ನಡೀಲಿ, ಅದರಲ್ಲಿ ಇಲ್ಲಿ ಚೈನಾ ಮತ್ತು ರಷ್ಯಾದ ಪ್ರತಿನಿಧಿ ಇರಲಿ ಅಂತ. ಅಂತ ಸ್ಟೇಟ್ಮೆಂಟ್ಗಳು ನೋಡಿದಾಗ ಏನು ಚೈನಾ ಮತ್ತು ರಷ್ಯಾ ಏನು ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಾ ಇದೆಯಾ ಅನ್ನೋ ಥರದ ಒಂದು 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 ಭಾವನೆ ನಮ್ಮ ಭಾರತೀಯರಲ್ಲಿ ಬರುತ್ತೆ. ಸೊ ಸುತ್ತಲೂ ಇರುವಂತಹ ಪಾಕಿಸ್ತಾನಕ್ಕೆ ಫೇವರೇಬಲ್ ನೇಷನ್ಸ್ ಯಾವಿದಾವೆ ಅವು ನಿಜಕ್ಕೂ ಕೂಡ ಪಾಕಿಸ್ತಾನ ಜೊತೆಗೆ ಇದಾವ, ಲೈಕ್ ಮುಸ್ಲಿಂ ಕಂಟ್ರೀಸ್ ಆಗಿರ್ಬೋದು ಅಥವಾ ಚೈನಾ ಆಗಿರ್ಬೋದು ಅಥವಾ ಬೇರೆ ಬೇರೆ ದೇಶಗಳು, ಇವನ್ ಪಾರ್ಷಿಯಲಿ ಅಮೇರಿಕಾ ಆಗಿರ್ಬೋದು. ಸೊ ಹೇಗಿದೆ ಅವರ ಒಂದು